ಬೆಂಗಳೂರಿನಲ್ಲಿ ನಿವೃತ್ತ ಡಿಜಿಐಜಿಪಿ ಓಂ ಪ್ರಕಾಶ್ ಕೊಲೆ ಪ್ರಕರಣ. ಓಂ ಪ್ರಕಾಶ್ ಪತ್ನಿ ಮತ್ತು ಮಗಳನ್ನ ಪೊಲೀಸರು ಬಂಧಿಸಿದ್ದಾರೆ. HSR ಲೇಔಟ್ ಪೊಲೀಸರು ಓಂ ಪ್ರಕಾಶ್ ಪತ್ನಿ ಪಲ್ಲವಿ ಮತ್ತು ಮಗಳು ಕೃತಿಯನ್ನ ಅರೆಸ್ಟ್ ಮಾಡಿದ್ದಾರೆ. ನಿವೃತ್ತ ಡಿಜಿಐಜಿಪಿ ಓಂ ಪ್ರಕಾಶ್ ಹತ್ಯೆಗೆ ಎರಡು ಚಾಕು, ಬಾಟಲ್ ಬಳಕೆ ಆಗಿತ್ತು. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಡಿಜಿಐಜಿಪಿ ಅವರ ಪಕ್ಕದಲ್ಲೇ ಎರಡು ಚಾಕು ಬಿದ್ದಿತ್ತು, ಒಂದು ಬಾಟಲ್ ಸಹ ಇತ್ತು. ಅದನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಎಫ್ಎಸ್ಎಲ್ ಹಾಗೂ ಬೆರಳಚ್ಚು ತಜ್ಞರಿಂದ ಪಲ್ಲವಿ ಮತ್ತು ಕೃತಿ ಇಬ್ಬರ ಬೆರಳಚ್ಚು ಸಂಗ್ರಹಿಸಿದ್ದಾರೆ. ಈಗಾಗಲೇ ತಾನೇ ಕೊಲೆ ಮಾಡಿದ್ದೀನಿ ಅಂತ ಪತ್ನಿ ಪಲ್ಲವಿ ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ನಿವೃತ್ತ ಡಿಜಿಐಜಿಪಿ ಓಂ ಪ್ರಕಾಶ್ ಕೊಲೆ ಪ್ರಕರಣ, ನಿನ್ನೆ ನಡೆದಂತ ಘಟನೆ ಬರ್ಬರವಾಗಿ ಪತ್ನಿಯೇ ಪತಿಯನ್ನ ಹತ್ಯೆ ಮಾಡಿದಂತ ಪ್ರಕರಣ. ಹತ್ಯೆಯಾದಂತ ಓಂ ಪ್ರಕಾಶ್ ನಿವೃತ್ತ ಡಿಜಿಐಜಿಪಿ. ಈ ಪ್ರಕರಣದಲ್ಲಿ ಪತ್ನಿ ಮತ್ತು ಮಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. HSR ಲೇಔಟ್ ಪೊಲೀಸರು ಪಲ್ಲವಿ ಮತ್ತು ಕೃತಿಯನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಿದ್ದಾರೆ. HSR ಲೇಔಟ್ನ ಅವರ ಮನೆಯಲ್ಲಿ ರಕ್ತ ಸಿಕ್ತವಾಗಿ ಓಂ ಪ್ರಕಾಶ್ ಅವರ ಮೃತದೇಹ ಇತ್ತು. ಮೃತದೇಹದ ಪಕ್ಕದಲ್ಲಿ ಎರಡು ಚಾಕು, ಒಂದು ಬಾಟಲ್ ಕೂಡ ಇತ್ತು. ಅದನ್ನ ವಶಕ್ಕೆ ಪಡೆದಿದ್ದಾರೆ. ಸಿಕ್ಕಂತ ಚಾಕುವಿನ ಮೇಲೆ ಫಿಂಗರ್ ಪ್ರಿಂಟ್ ಪರಿಶೀಲನೆ ನಡೀತಾ ಇದೆ. ಎಫ್ಎಸ್ಎಲ್ ಹಾಗೂ ಬೆರಳಚ್ಚು ತಜ್ಞರಿಂದ ಪಲ್ಲವಿ ಹಾಗೂ ಕೃತಿ ಬೆರಳಚ್ಚು ಸಂಗ್ರಹಿಸಲಾಗಿದೆ. ತಾನೇ ಕೊಲೆ ಮಾಡಿದ್ದೀನಿ ಅಂತ ಈಗಾಗಲೇ ಪತ್ನಿ ಪಲ್ಲವಿ ಒಪ್ಕೊಂಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಪೋಸ್ಟ್ ಮಾರ್ಟಂನ ನಂತರ ಕುಟುಂಬದವರಿಗೆ ಮೃತದೇಹವನ್ನ ಹಸ್ತಾಂತರಿಸಲಾಗಿದೆ. ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆ ನಡೀತಾ ಇದೆ. ಇಡೀ ಕುಟುಂಬಕ್ಕೆ ಬಹಳ ದೊಡ್ಡ ಆಘಾತ. ಕುಟುಂಬದ ಒಳಗೆ ಸಮಸ್ಯೆ ಇತ್ತು, ಕಿರಿಕಿರಿ ಇತ್ತು, ಜಗಳ ಆಗ್ತಾ ಇತ್ತು ಅನ್ನೋದು ಗೊತ್ತಿರೋ ವಿಚಾರವೇ ಆಗಿತ್ತು ಕುಟುಂಬದವರಿಗೆ. ಯಾಕಂದ್ರೆ ಫ್ಯಾಮಿಲಿಯ ವಾಟ್ಸಪ್ ಗ್ರೂಪ್ನಲ್ಲೇ ಓಂ ಪ್ರಕಾಶ್ ಪತ್ನಿ ಪಲ್ಲವಿ ಎಲ್ಲವೂ ಸರಿ ಇಲ್ಲ ಅನ್ನೋದನ್ನ ಬಟಾ ಬಯಲು ಮಾಡಿದ್ರು. ಪತಿಯಿಂದ ಕಿರುಕುಳ ಆಗ್ತಾ ಇದೆ, ಹಿಂಸೆ ಆಗ್ತಾ ಇದೆ, ಮಾನಸಿಕ ಮತ್ತು ದೈಹಿಕವಾಗಿ ಹಿಂಸೆ ಕೊಡ್ತಿದ್ದಾರೆ ಅಂತ ವಾಟ್ಸಪ್ ಗ್ರೂಪ್ ಅಲ್ಲಿ, ಫ್ಯಾಮಿಲಿಯ ವಾಟ್ಸಪ್ ಗ್ರೂಪ್ ನಲ್ಲೇ ಮೆಸೇಜ್ ಮಾಡಿದ್ರು. ಮೇಲಾಗಿ ಮಗ ಕೊಟ್ಟಂತ ದೂರಲ್ಲೂ ಕೂಡ ಉಲ್ಲೇಖ ಆಗಿದೆ. ಪತ್ನಿಯಿಂದಲೇ ನಿವೃತ್ತ ಡಿಜಿ ಐಜಿಪಿ ಓಂ ಪ್ರಕಾಶ್ ಭೀಕರ ಹತ್ಯೆ ನಡೆದಿದೆ. ಮಗಳನ್ನ ಬಚಾವ್ ಮಾಡೋದಕ್ಕೆ ತಾಯಿ ಪಲ್ಲವಿ ಮುಂದಾದ್ರ. ಘಟನೆ ನಡೆದಂತ ಸಮಯ ಇಬ್ರು ಮನೆಯಲ್ಲೇ ಇದ್ರು. ಓಂ ಪ್ರಕಾಶ್ ಅವರ ಎಚ್ ಎಸ್ ಆರ್ ಲೇಔಟ್ ನ ಮನೆ, ತಾಯಿ ಮಗಳು ಇಬ್ರು ಅದೇ ಮನೆಯಲ್ಲಿದ್ರು. ಓಂ ಪ್ರಕಾಶ್ ಹತ್ಯೆ ಆಗಿದೆ. ಆದ್ರೆ ಓಂ ಪ್ರಕಾಶ್ ಪತ್ನಿ ಹೇಳ್ತಾ ಇರೋದು ನಾನೇ ಕೊಲೆ ಮಾಡಿದ್ದು, ಮಗಳ ಪಾತ್ರ ಇಲ್ಲ ಅಂತ ಪೊಲೀಸರಿಗೆ ಹೇಳಿಕೆ ಕೊಟ್ಟಿದ್ದಾರೆ. ನಾನ್ ಮಾತ್ರ ಹತ್ಯೆ ಮಾಡಿದ್ದು ಅಂತ, ನನ್ನ ಮಗಳು ಏನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ತಾಯಿ ಪಲ್ಲವಿ. ಮನೇಲಿ ನಮ್ಮಿಬ್ಬರ ನಡುವೆ ಜಗಳ ಪ್ರಾರಂಭ ಆಯಿತು. ಓಂ ಪ್ರಕಾಶ್ ಮತ್ತು ಅವರ ಪತ್ನಿ ಪಲ್ಲವಿ ಇಬ್ಬರ ನಡುವೆ ಜಗಳ ಪ್ರಾರಂಭ ಆಗತ್ತೆ. ಆ ಸಂದರ್ಭದಲ್ಲಿ ಮಗಳು ಲಿವಿಂಗ್ ಏರಿಯಾದಲ್ಲೇ ಇದ್ಲಂತೆ. ಜಗಳ ಅತಿರೇಕಕ್ಕೆ ಹೋದಾಗ ಮಗಳನ್ನ ಮೂರನೇ ಮಹಡಿ ಕಳಿಸ್ದೆ ಅಂತ ಪತ್ನಿ ಪಲ್ಲವಿ ಹೇಳ್ತಾ ಇದ್ದಾರೆ. ಓಂ ಪ್ರಕಾಶ್ ಅವರ ಪತ್ನಿ ಹೇಳ್ತಾ ಇರೋದು, ನಮ್ಮಿಬ್ಬರ ನಡುವೆ ಜಗಳ ಜಾಸ್ತಿ ಆಗ್ತಾ ಇದ್ದಂತೆ ಮಗಳನ್ನ ನಾನು ಮೇಲ್ಗಡೆ ರೂಮಿಗೆ ಕಳಿಸ್ದೆ, ಅಲ್ಲಿ ಲಾಕ್ ಮಾಡದೆ ರೂಮಲ್ಲಿ ಅವಳನ್ನ. ಆನಂತರ ಜಗಳ ಜೋರಾದಾಗ ಚಾಕುವಿನಿಂದ ಹತ್ಯೆ ಮಾಡಿದ್ದೀನಿ ಅಂತ ಪಲ್ಲವಿ ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಮಗಳು ಕೃತಿ ಕೊಲೆಯಲ್ಲಿ ಕೈ ಜೋಡಿಸಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾಳೆ. ಹತ್ಯೆಯಾದ ನಂತರ ಮಗಳ ರೂಮ್ನ ಬಾಗ್ಲನ್ನ ನಾನ್ ತೆರೆದೆ, ಅವಳನ್ನ ಬಿಟ್ಟು ಬಿಡಿ, ನಾನ್ ಮಾತ್ರ ಕೊಲೆ ಮಾಡಿದ್ದೀನಿ ಅಂತ ಓಂ ಪ್ರಕಾಶ್ ಅವರ ಪತ್ನಿ ಪಲ್ಲವಿ ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ಮಗಳ ಪಾತ್ರ ಏನೂ ಇಲ್ಲ, ನಾನೇ ಹತ್ಯೆ ಮಾಡಿದ್ದು ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.